ಇವತ್ತೊಂದು ಮೊಟ್ಟೆ ರೆಸಿಪಿ ಮಾಡುವ. ಅಂದರೆ ಸ್ವಲ್ಪ ಕರಿಬೇವಿನ ಸೊಪ್ಪು ಬೇಕು. ನಾಲ್ಕು ಮೊಟ್ಟೆ ತಗೊಂಡಿದ್ದೇನೆ. ಇದನ್ನು ತುಂಡು ಮಾಡಿ ತಂದದ್ದು, ಅಂದರೆ ಒಂದು ಮೊಟ್ಟೆಯನ್ನು ಎರಡು ಭಾಗ ಮಾಡಿ ತಂದದ್ದು. ಇಡೀ ಮೊಟ್ಟೆ ಕೂಡ ಹಾಕ್ಬೋದು, ಸ್ವಲ್ಪ ಸ್ವಲ್ಪ ಮಾರ್ಕ್ ಹಾಕಿದ್ರೆ ಆಯಿತು. ಮಸಾಲವನ್ನು ಸ್ವಲ್ಪ ಜಜ್ಜಿ ಹಾಕ್ಲಿಕ್ಕೆ ಉಂಟು. ಜೀರಿಗೆ ಒಂದು ಅರ್ಧ ಚಮಚ ತಗೊಂಡಿದ್ದೇನೆ. ಇದನ್ನು ಮೊದಲಿಗೆ ಜಜ್ಜುವ, ಇಲ್ಲದ್ರೆ ಜಜ್ಜಲಿಕ್ಕೆ ಆಗುದಿಲ್ಲ. ಅಂದರೆ ಇದು ಉಂಟಲ್ಲ, ಇದು ಸ್ವಲ್ಪ ಫ್ರೈ ಮಾಡಿ ತಂದದ್ದು. ಜೀರಿಗೆಯನ್ನು ಫ್ರೈ ಮಾಡಿದರೆ ಬೇಗ ಹುಡಿ ಆಗ್ತದೆ ನೋಡಿ, ರಪ್ಪ ಹುಡಿ ಆಯಿತು. ಶುಂಠಿ ಸ್ವಲ್ಪ ಚಿಕ್ಕ ಪೀಸ್ ತಗೊಂಡಿದ್ದೇನೆ ನೋಡಿ, ಇಷ್ಟು ದೊಡ್ಡದು, ಒಂದು ಕಾಲು ಇಂಚು ಆಗ್ಬೋದು. ಹತ್ತು ಎಸಲು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ತಂದದ್ದು, ಅದನ್ನು ಕೂಡ ಒಟ್ಟಿಗೆ ಹಾಕಿ ಜಜ್ಜುವ. ಗ್ರೈಂಡ್ ಮಾಡಲಿಕ್ಕೆ ಎಂತ ಇಲ್ಲ, ಜಜ್ಜಿ ಹಾಕುವಂಥ ಮೊಟ್ಟೆ ರೆಸಿಪಿ ಇವತ್ತು. ಈ ರೀತಿ ಜಜ್ಜಿದ್ದೇನೆ. ಇದಕ್ಕೆ ಸ್ವಲ್ಪ ಅರಶಿನ ಹುಡಿ ಹಾಕುವ, ಒಂದು ಕಾಲು ಚಮಚ ಸಾಕು. ಸ್ವಲ್ಪ ಉಪ್ಪು, ಸ್ವಲ್ಪ ಹುಣಸೆ ಹುಳಿ ನೋಡಿ, ಒಂದು ಎರಡು ಚಮಚ ಎ ಟು ಝೆಡ್ ಮಸಾಲ ಹಾಕುವ, ಒಂದು ಎರಡು ಚಮಚ ಸಾಕು. ಸ್ವಲ್ಪ ಖಾರ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು. ಇದನ್ನು ಒಟ್ಟಿಗೆ ಜಜ್ಜುವ. ಹುಣಸೆ ಹುಳಿ ಎಲ್ಲ ಹುಡಿ ಆಗಬೇಕು. ಹುಣಸೆ ಹುಳಿ ಕೂಡ ಚಂದ ಮಾಡಿ ಹುಡಿ ಆಯ್ತು ನೋಡಿ, ಈ ರೀತಿ ಉಂಟು. ಇಷ್ಟು ಸಾಕು. ಈ ಪಾತ್ರೆಗೆ ಒಂದು ಎರಡು ಚಮಚ ತೆಂಗಿನೆಣ್ಣೆ ಹಾಕುವ, ಜಾಸ್ತಿ ಬೇಡ, ಎಷ್ಟು ಸಾಕು. ಬೇರೆ ನಿಮಗೆ ಯಾವುದು ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಬೋದು. ಈ ಎಣ್ಣೆಗೆ ಸ್ವಲ್ಪ ಜೀರಿಗೆ ಹಾಕುವ, ಹಸಿ ಜೀರಿಗೆ ಹಾಕಿದರೆ ಆಯಿತು. ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕುವ, ಒಟ್ಟಿಗೆ ಹಾಕಿ ಫ್ರೈ ಮಾಡಿದರೆ ಆಯಿತು ಚಂದ ಮಾಡಿ. ಈರುಳ್ಳಿ ಮಾತ್ರ ಕೆಂಪಾಗಬೇಕು, ಅಷ್ಟರವರೆಗೆ ಫ್ರೈ ಮಾಡಬೇಕು. ಅಂದರೆ ಒಂದು ಕಂದು ಕಲರ್ ಬಂದರೆ ಆಯಿತು. ಈಗ ಇದಕ್ಕೆ ನಾವು ಜಜ್ಜಿಟ್ಟ ಮಸಾಲನ್ನು ಹಾಕುವ. ಈಗ ಒಟ್ಟಿಗೆ ಮಿಕ್ಸ್ ಮಾಡಿದರೆ ಆಯಿತು. ಇದಕ್ಕೆ ಸ್ವಲ್ಪ ನೀರು ಹಾಕುವ, ಒಂದು ಕಾಲು ಗ್ಲಾಸ್. ಮಸಾಲ ಚಂದ ಮಾಡಿ ಮಿಕ್ಸ್ ಆಗ್ತದೆ ನೀರು ಹಾಕಿದರೆ. ಇದಕ್ಕೆ ಉಪ್ಪು ಖಾರ ಕಡಿಮೆ ಆದರೆ ಸ್ವಲ್ಪ ಹಾಕಿದರೆ ಆಯಿತು. ಈಗ ಮೊಟ್ಟೆನ ಹಾಕುವ. ಸ್ವಲ್ಪ ಜಾಸ್ತಿ ಮೊಟ್ಟೆ ಇದ್ದರೆ ಸ್ವಲ್ಪ ಮಸಾಲ ಜಾಸ್ತಿ ಮಾಡಿದರೆ ಆಯಿತು. ಹುಳಿ ಹುಳಿಯಾಗಿ ಒಳ್ಳೆ ಆಗ್ತದೆ ಊಟ ಮಾಡಲಿಕ್ಕೆ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕುವ. ಹಾಕಿ ಒಮ್ಮೆ ಚಂದ ಮಾಡಿ ಮಿಕ್ಸ್ ಮಾಡಿದರೆ ಮೊಟ್ಟೆ ಪದಾರ್ಥ ರೆಡಿ. ಈ ಮೊಟ್ಟೆ ರೆಸಿಪಿ ಉಂಟಲ್ಲ, ಈ ಗಂಜಿ ಊಟಕ್ಕೆ ಅಂತೂ ಒಳ್ಳೇದಾಗ್ತದೆ ನೋಡಿ, ಈ ರೀತಿ ಉಂಟು. ಎಲ್ಲಿಯಾದ್ರೂ ಮೊಟ್ಟೆ ರೆಸಿಪಿ ನಿಮಗೆ ಪದಾರ್ಥ ಮಾಡಬೇಕಂತ ಆದರೆ ಈ ರೀತಿ ಒಮ್ಮೆ ಮಾಡಿ ನೋಡಿ ನೀವು ಕೂಡ.